ಎಲ್ರಿಗೂ ನಮಸ್ಕಾರ. Indradhanuhu Astro Careಗೆ ಸ್ವಾಗತ. ಗುರು ಲಗ್ನದಿಂದ ಆರು ಎಂಟು ಹನ್ನೆರಡನೇ ಮನೆಯಲ್ಲಿದ್ದರೆ ಹೇಗಿರುತ್ತೆ? ಗುರು ಅಂದ ತಕ್ಷಣ ನಮಗೆ ನೆನಪಾಗೋದು ಏನು? ಜ್ಞಾನ ಅಥವಾ ಬೆಳಕು, ಮಾರ್ಗದರ್ಶನ. ಗುರು ಒಂದು ವೇಳೆ ಕುಂಡಲಿಯಲ್ಲಿ ಚೆನ್ನಾಗಿದ್ದರೆ ಅವರ ಜೀವನದಲ್ಲಿ ಮಾರ್ಗದರ್ಶನ ಇರುತ್ತೆ. ಅಂದರೆ ಮುಂದಕ್ಕೆ ಸಾಗೋದಕ್ಕೆ ಒಂದು ಸ್ಪಷ್ಟವಾದ ದಾರಿ ಕಾಣಿಸುತ್ತೆ. ಎಷ್ಟೋ ಸಾರಿ ಪ್ರಶ್ನೆ ಬರುತ್ತೆ, ನನಗೇನು ಮಾಡಬೇಕು ಗೊತ್ತಾಗ್ತಾ ಇಲ್ಲ, ಇದು ಮಾಡಬೇಕು, ಅದು ಮಾಡಬೇಕು, ಹಾಗೆ ಹೋಗಬೇಕು, ಹೀಗೆ ಹೋಗಬೇಕು, ನನಗೆ ಯಾರೂ ಗೈಡ್ ಮಾಡೋರಿಲ್ಲ, ನನಗೆ ಯಾರೂ ಮಾರ್ಗದರ್ಶನ ಮಾಡೋರಿಲ್ಲ, ನನಗೆ ಏನು ಮಾಡಬೇಕೋ ದಿಕ್ಕೇ ತೋಚ್ತಾ ಇಲ್ಲ. ಇದೆಲ್ಲ ಕಂಡೀಷನಲ್ಲಿನೂ ನಮಗೆ ನೆರವಾಗೋದು ಗುರು. ಯಾಕೆ ಅಂದರೆ ಗುರು ಅಂತಂದರೆ ಬೆಳಕು, ಜ್ಞಾನ. ಅಲ್ಲಿ ಕತ್ತಲೆಗೆ ಅವಕಾಶ ಇಲ್ಲ. ಒಂದು ವೇಳೆ ಬೆಳಕಿದ್ರೆ ಈ ದಾರಿಯಲ್ಲಿ ಹೋಗಬೇಕು ಅನ್ನುವಂಥ ಸ್ಪಷ್ಟವಾದಂತಹ ನಮಗೆ ಮಾರ್ಗದರ್ಶನ ಇದ್ದರೆ ನಡೆಯೋದಷ್ಟೇ ಇರುತ್ತೆ. ಅದಕ್ಕೆ ಗುರು ಬಹಳಷ್ಟು ವಿಚಾರಗಳಿಗೆ ಕಾರಕ. ಒಂದು ಒಳ್ಳೆಯ ಜ್ಞಾನ ಬರಬೇಕು ಜೀವನದಲ್ಲಿ ಅಂತಂದರೆ ಅದಕ್ಕೆ ಗುರು ಕಾರಕ. ಹಾಗೆಯೇ ಒಂದು ಮೌಲ್ಯಗಳು ಅಥವಾ ಜೀವನದಲ್ಲಿ ಬಹಳಷ್ಟು ವ್ಯಕ್ತಿ ಅನುಭವಗಳನ್ನು ಪಡಿಬೇಕಂದ್ರೆ ಅದಕ್ಕೆ ಗುರು ಕಾರಣ. ಹಾಗೆಯೇ ಇನ್ನೊಬ್ಬರಿಗೆ ಜ್ಞಾನವನ್ನು ತಿಳಿಸುವಲ್ಲಿ, ಮಾರ್ಗದರ್ಶನ ಮಾಡುವಲ್ಲಿ ಕೂಡ ಗುರು ಕಾರಕ. ಹಾಗೆಯೇ ಗುರು ಈ ಒಂದು ದೊಡ್ಡ ದೊಡ್ಡ ಎಜುಕೇಷನಲ್ಲಿನೂ ಸರಿಯಾದಂತಹ ಅದನ್ನು ಅರ್ಥ ಮಾಡ್ಕೊಳ್ಳೋದಿದೆಯಲ್ಲ, ಅಂದರೆ ಬುಧ ವಿದ್ಯೆಯನ್ನು ಕೊಡ್ತಾನೆ, ಆದರೆ ಗುರು ಅದನ್ನು ಅರ್ಥೈಸಿಕೊಳ್ಳುವಲ್ಲಿ ಸಹಾಯ ಮಾಡ್ತಾನೆ. ಅದೇ ರೀತಿ ವೈವಾಹಿಕ ಜೀವನ ಚೆನ್ನಾಗಿರಬೇಕು ಅಂದರೆ, ಗಟ್ಟಿಮುಟ್ಟಾಗಿರಬೇಕು ಅಂತಂದರೆ ಅದಕ್ಕೂ ಕೂಡ ಗುರು ಕಾರಕ. ಮಕ್ಕಳಿಗೆ, ಸಂಪತ್ತಿಗೆ ಅದಕ್ಕೂ ಕೂಡ ಗುರು ಕಾರಕ. ಹೀಗೆ ಗುರು ಬಹಳಷ್ಟು ವಿಚಾರಗಳಲ್ಲಿ ಗುರುವಿನ ಅವಶ್ಯಕತೆ ಇರುತ್ತೆ. ಒಂದು ವೇಳೆ ಪರಾಶರ ಮಹರ್ಷಿಗಳು ಇಷ್ಟರ ಮಟ್ಟಿಗೆ ಹೇಳಿದ್ದಾರೆ, ಒಂದು ವೇಳೆ ಗುರು ಲಗ್ನವನ್ನು ನೋಡ್ತಾ ಇದ್ದರೆ ಅಥವಾ ಯಾವುದಾದ್ರೂ ಗ್ರಹ ಕೆಟ್ಟಿದ್ರೆ ಆ ಗ್ರಹದ ಮೇಲೆ ಗುರುವಿನ ದೃಷ್ಟಿ ಇದ್ದರೆ ಅದು ಸರಿ ಹೋಗುತ್ತೆ. ಒಂದು ವೇಳೆ ಟ್ರಾನ್ಸಿಟ್ಟಲ್ಲಿ ಅಂದರೆ ಗೋಚಾರದಲ್ಲಿ ಗುರು ಸಂಚಾರ ಮಾಡುವಾಗ ಲಗ್ನದ ಮೇಲೆ ಗುರು ಬಂದಾಗ ಅವನ ಎಲ್ಲ ಸಮಸ್ಯೆಗಳು ಕಳೆಯುತ್ತೆ. ಅಥವಾ ಗುರು ಗುರುವಿನ ಮೇಲೆ ಬಂದಾಗಲೂ ಕೂಡ ಆ ರೀತಿ ಸಮಸ್ಯೆ ದೂರ ಆಗುತ್ತೆ. ಮತ್ತು ಗುರು ತಾನು ಎಲ್ಲಿ ಕುಳಿತಿದ್ದಾನೋ ಅಲ್ಲಿಂದ ಐದು ಮತ್ತು ಒಂಬತ್ತನೆಯ ದೃಷ್ಟಿಯಿಂದ ನೋಡ್ತಾನೆ ಆ ಮನೆಯನ್ನು, ಅಥವಾ ಅಲ್ಲಿ ಕುಳಿತ ಗ್ರಹವನ್ನು ನೋಡ್ತಾನೆ. ಈ ರೀತಿ ಗುರುವಿನ ದೃಷ್ಟಿ ಬಿದ್ದಾಗ ಆ ಒಂದು ಮನೆ ಅದಕ್ಕೆ ತಕ್ಕಂತಹ ಶುಭ ಫಲಗಳು ವ್ಯಕ್ತಿಗೆ ಸಿಗತ್ತೆ. ಹೀಗೆ ಗುರುವಿನ ಒಂದು ಮಹಿಮೆ ಅನೇಕ. ಅದಕ್ಕೋಸ್ಕರ ಇವತ್ತಿಗೂ ಒಂದು ಭಾರತೀಯ ಸಂಸ್ಕೃತಿಯಲ್ಲಿ ಒಂದು ಗುರು ಪರಂಪರೆಗೆ ಬಹಳ ಮಹತ್ವ ಇದೆ, ಗುರುವಿಗೆ ಬಹಳಷ್ಟು ಗೌರವ ಇದೆ. ಈ ರೀತಿ ಗುರು ಯಾಕೆ ಅಂತಂದರೆ ಬೃಹದ್ ಗ್ರಹ, ಆ ಗ್ರಹದಲ್ಲಿಯೇ ಅತ್ಯಂತ ದೊಡ್ಡ ದೈತ್ಯ ಗ್ರಹ ಅಂತ ಗುರುವನ್ನು ಕರೆಯಲಾಗುತ್ತೆ. ಅಂದರೆ ಗುರು ಕೊಡೋದಾದರೂ ಬೃಹದಾಕಾರದಲ್ಲಿ ಕೊಡ್ತಾನೆ, ಅಂದರೆ ಅಲ್ಪ ಸ್ವಲ್ಪ ಕೊಡಲ್ಲ ಅವನು, ಬಹಳಷ್ಟನ್ನು ಕೊಡ್ತಾನೆ. ಹೀಗೆ ಗುರುವಿಂದ ಶುಭ ಫಲಗಳು ಅನೇಕ. ಆದರೆ ಅದೇ ಗುರು ಅತ್ಯುತ್ತಮವಲ್ಲದ ಸ್ಥಾನದಲ್ಲಿ, ಅರ್ಥಾತ್ ಲಗ್ನದಿಂದ ಆರು ಎಂಟು ಹನ್ನೆರಡರಲ್ಲಿದ್ದಾಗ ಹೇಗಿರುತ್ತೆ, ಅದು ಕೂಡ ಶುಭನೋ ಅಶುಭನೋ. ಆರನೇ ಮನೆಯಲ್ಲಿ ಗುರು ಕುಳಿತಾಗ, ಆರನೇ ಮನೆ ರೋಗಸ್ಥಾನ, ಅಲ್ಲಿ ವ್ಯಕ್ತಿಗೆ ಥೈರಾಯ್ಡ್ ಸಂಬಂಧಪಟ್ಟಂತಹ ಸಮಸ್ಯೆ ಅಥವಾ ಸ್ಥೂಲಕಾಯದ ಸಮಸ್ಯೆಗಳು ಅಥವಾ ಹೊಟ್ಟೆಗೆ ಸಂಬಂಧಪಟ್ಟಂತಹ ಕೆಲವು ಸಮಸ್ಯೆಗಳು, ಲಿವರ್ ಸಮಸ್ಯೆಗಳು ಬರ್ಬೋದು. ಅಲ್ಲದೆಯೇ ಅನೇಕ ವ್ಯಕ್ತಿ ಬಾರಿ ಬಾರಿ ಕಾಯಿಲೆಗೆ ತುತ್ತಾಗ್ಬೋದು ಗುರುದಶ ಗುರುಭುಕ್ತಿಯಲ್ಲಿ. ಆರನೇ ಮನೆಯಲ್ಲಿ ಗುರು ಕುಳಿತಾಗ ಶತ್ರುಗಳಿಂದ ತೊಂದರೆ ಆಗ್ಬೋದು. ಹಾಗೆ ಆರನೇ ಮನೆ ಸೇವಾ ಸ್ಥಾನ, ನಾವು ಕೆಲಸ ಮಾಡುವಂಥ ಸ್ಥಳ, ಅಲ್ಲಿ ನಮಗೆ ಒಳ್ಳೆಯ ವಾತಾವರಣ ಇಲ್ಲದೇ ಇರ್ಬೋದು, ಅಥವಾ ನಮ್ಮ ಒಂದು ನಮಗೆ ಸಹಾಯ ಮಾಡುವಂಥವ್ರು ಅಥವಾ ನಮ್ಮ ಸುತ್ತಮುತ್ತಲಿನ ಜನರು, ಸಬಾರ್ಡಿನೇಟ್ಸ್ ಹೇಳ್ಬೋದು, ಅಥವಾ ಅವರುಗಳಿಂದ ತೊಂದರೆ ಆಗ್ಬೋದು. ಜೊತೆಗೆ ಮನೆಯಲ್ಲಿ ಸೇವಕರು, ಕೆಲಸದವರಿಂದ ತೊಂದರೆ ಆಗ್ಬೋದು. ಆದರೆ ಆರನೇ ಮನೆಯಲ್ಲಿ ಗುರು ಕುಳಿತಾಗ ಅದು ಯಾವ ಸ್ಥಾನ? ಸೇವಾ ಸ್ಥಾನ. ಅದಕ್ಕೆ ಅಲ್ಲಿ ಒಂದು ವೇಳೆ ಯಾವುದೇ ಧರ್ಮದವರಾಗಿರ್ಬೋದು, ಅವರು ಅವರ ಗುರುವನ್ನು ಸತ್ಕರಿಸಿದಾಗ ಅಥವಾ ಅವರಿಗೆ ಒಂದು ಯೋಗ್ಯ ರೀತಿಯಲ್ಲಿ ನಡೆದುಕೊಂಡಾಗ ಅಲ್ಲಿ ಇದೆಲ್ಲ ತೊಂದರೆಗಳಿಂದ ಪಾರಾಗ್ಬೋದು. ಯಾಕೆ ಅಂತಂದರೆ ಅದಕ್ಕೆ ಸಂಬಂಧಪಟ್ಟಂತಹ ಕಾರ್ಯವನ್ನು ಮಾಡಿದ್ರೆ ಗುರು ಅಲ್ಲಿ ಬಹಳಷ್ಟು ಸಂತುಷ್ಟನಾಗ್ತಾನೆ. ಅಲ್ಲದೆ ಗುರುವಿಗೆ ಗುರುವಿನ ಸಕಾರಾತ್ಮಕ ಶಕ್ತಿಗೆ ಬಲ ಬರುತ್ತೆ. ಇದಲ್ಲದೆಯೇ ಒಂದು ವೇಳೆ ಗುರು ಆರನೇ ಮನೆಯಲ್ಲಿ ಇದ್ದರೆ ಅಥವಾ ಗೋಚಾರದಲ್ಲಿ ಆರನೇ ಮನೆಯಲ್ಲಿ ಬಂದು ಗುರುದಶ ಗುರು ಭುಕ್ತಿ ನಡೀತಾ ಇದ್ದರೆ ಅಂತಹ ಸಂದರ್ಭದಲ್ಲಿ ಪ್ರತಿ ತಿಂಗಳು ಪುನರ್ವಸು ನಕ್ಷತ್ರ ಬರೋ ದಿವಸ ಶಿವನ ದೇವಸ್ಥಾನಕ್ಕೆ ಶ್ರೀಗಂಧ ಆಗಲಿ, ಕುಂಕುಮ ಆಗಲಿ ಅಥವಾ ಕೇಸರಿಯನ್ನಾಗಲಿ ದಾನ ಮಾಡ್ತಾ ಇದ್ದರೆ ಶುಭ ಫಲಗಳನ್ನು ನಿರೀಕ್ಷೆ ಮಾಡ್ಬೋದು. ಅದೇ ರೀತಿ ಗುರು ಎಂಟನೇ ಮನೆಯಲ್ಲಿದ್ದರೆ, ಎಂಟನೇ ಮನೆ ಅಂದ ತಕ್ಷಣ ನೆನಪಿಗೆ ಬರೋದು ಒಂಥರ ಸಡನ್ನಾಗಿ ಚೇಂಜ್ ಆಗೋದು, ಅಥವಾ ಅದು ಒಂದು ಅದು ಕೂಡ ರೋಗದ ಮನೆ ಹೌದು, ಮತ್ತು ಸ್ಟ್ರೆಸ್.
ಟೆನ್ಷನು. ಅಲ್ಲದೆ ಯಾವುದಾದ್ರೂ ವಿಚಾರದ ಆಳಕ್ಕೆ ಹೋಗಬೇಕಾದ್ರೂ ಎಂಟನೇ ಮನೆ. ಈ ರೀತಿ ಎಂಟನೇ ಮನೆ ಮತ್ತು ಕೆಟ್ಟ ಒಂದು ಚಟುವಟಿಕೆಗಳು ನಡೆಯುವ ಒಂದು ಮನೆಯೂ ಹೌದು. ಒಂದು ವೇಳೆ ಗುರು ಅಲ್ಲಿದ್ದು ಯಾವುದಾದ್ರೂ ಗ್ರಹಗಳು, ಬೇಡವಾದಂತಹ ಗ್ರಹಗಳು, ಅಂದರೆ ಅಶುಭ ಫಲವನ್ನು ಕೊಡ್ತಕ್ಕಂತಹ ಗ್ರಹಗಳು ಗುರುವಿನ ಜೊತೆಯಲ್ಲಿದ್ದರೆ ಆಗ ವ್ಯಕ್ತಿ ದಾರಿ ತಪ್ಪುವಂಥ ಸಾಧ್ಯತೆ ಇರುತ್ತೆ. ಯಾಕೆ ಅಂತಂದರೆ ಗುರು ಮಾರ್ಗದರ್ಶನ, ಗುರುವಿನ ಮಾರ್ಗದರ್ಶನ ಅಲ್ಲಿ ಸಿಗಲ್ಲ. ಅಲ್ಲದೆಯೇ ಒಂದು ವೇಳೆ ಗುರು ಅಲ್ಲಿದ್ದು ವ್ಯಕ್ತಿಗೆ ಯಾವುದಾದ್ರೂ ಈ ರೀತಿ ಆಕ್ಸಿಡೆಂಟ್ಗಳಾಗುವಂಥದ್ದು ಅಥವಾ ವ್ಯಕ್ತಿ ಬೇಡವಾದಂತಹ ಚಟುವಟಿಕೆಯಲ್ಲಿ ತೊಡ್ಕೊಳ್ತಕ್ಕಂಥದ್ದು ಅಥವಾ ಅತಿಯಾದಂತಹ ಸ್ಟ್ರೆಸ್ಸು, ಜೀವನದಲ್ಲಿ ಅತಿಯಾದಂತಹ ಕಷ್ಟವನ್ನು ವ್ಯಕ್ತಿ ಅನುಭವಿಸ್ಬೋದು. ಆದರೆ ಅದೇ ವ್ಯಕ್ತಿ ಒಂದು ವೇಳೆ ಗುರು ಅಲ್ಲಿದ್ದಾಗ ಏನು, ಅದು ಅಸ್ಟ್ರಾಲಜಿಗೆ ಕೂಡ ಕಾರಕ. ಈ ಅಕಲ್ಟ್ ಸೈನ್ಸ್ ಎಂಟನೇ ಮನೆ ಅಥವಾ ಇಂಜಿನಿಯರಿಂಗು, ಕನ್ಸ್ಟ್ರಕ್ಷನ್ನು ಅಥವಾ ಟೆಕ್ನಾಲಜಿ, ಈ ರೀತಿಯ ಫೀಲ್ಡಲ್ಲಿ ವ್ಯಕ್ತಿ ಕೆಲಸ ಮಾಡ್ತಾ ಇದ್ದರೆ ಅಥವಾ ತನ್ನನ್ನು ತಾನು ತೊಡಗಿಸ್ಕೊಂಡಿದ್ರೆ ಅಥವಾ ಒಂದು ಅಲ್ಲಿ ಗುರುವಿಗೆ ಯೋಗ್ಯ ರೀತಿಯಲ್ಲಿ ನಡ್ಕೊಂಡಾಗಲೂ ಕೂಡ ವ್ಯಕ್ತಿ ಆ ಒಂದು ಸಮಸ್ಯೆಗೆ ಸಮಸ್ಯೆನ ಬಹಳಷ್ಟು ಮಟ್ಟಿಗೆ ದಾಟಬಹುದು. ಅದೇ ರೀತಿ ಹನ್ನೆರಡನೇ ಮನೆಯಲ್ಲಿ ಗುರು ಇದ್ದಾಗ, ಹನ್ನೆರಡನೇ ಮನೆ ಅಂತಂದರೆ ಅದು ಅಲ್ಲಿ ಜೈಲು ಅಂತ ಹೇಳ್ಬೋದು ಅಥವಾ ಬಹಳಷ್ಟು ಖರ್ಚು ಅಂತ ಹೇಳ್ಬೋದು. ಅಲ್ಲಿ ಆ ವ್ಯಕ್ತಿಗೆ ಕಾಯಿಲೆ, ಹಾಸ್ಪಿಟಲು ಈ ರೀತಿ ಆಗ್ಬೋದು. ಮತ್ತು ಹನ್ನೆರಡನೇ ಮನೆ ಜೈಲು, ಜೈಲು ವಾಸಕ್ಕೆ ಹೋಗ್ಬೋದು. ಮತ್ತು ವ್ಯಕ್ತಿಗೆ ಜೀವನದಲ್ಲಿ ಮಾರ್ಗದರ್ಶನ ಇರಲ್ಲ, ಅದು ಕೂಡ ತೊಂದರೆ ಆಗ್ಬೋದು, ಅತಿಯಾದ ಖರ್ಚಾಗ್ಬೋದು. ಆದರೆ ಅದೇ ರೀತಿಯಲ್ಲಿ ನಿದ್ದೆ ಕೂಡ ಸರಿಯಾಗಿ ಬರದೇ ಇರ್ಬೋದು. ಆದರೆ ಅದೇ ರೀತಿ ಹನ್ನೆರಡನೇ ಮನೆಯಲ್ಲಿ ಗುರು ಇದ್ದಾಗ ಹನ್ನೆರಡನೇ ಮನೆ ಯಾವ ಮನೆ? ಅದು ಒಂದು ಆಧ್ಯಾತ್ಮಿಕತೆಯ ಮನೆಯೂ ಹೌದು. ಮೆಡಿಟೇಷನು, ಹೀಲಿಂಗು. ಆ ರೀತಿ ವ್ಯಕ್ತಿ ಒಂದು ವೇಳೆ ತನ್ನನ್ನು ತಾನು ಮೆಡಿಟೇಷನ್ ಅಥವಾ ಒಂದು ವೇಳೆ ಆಧ್ಯಾತ್ಮಿಕವಾದಂತಹ ವಿಚಾರಗಳಲ್ಲೂ ತೊಡಕೊಂಡ್ರೆ, ಅಂದರೆ ತನ್ನ ಜೀವನದ ಕಾರ್ಯಗಳನ್ನು ಮಾಡ್ತಾ, ತನ್ನ ಸಾಂಸಾರಿಕ ಕೆಲಸಗಳನ್ನು ಮಾಡ್ತಾ, ಆದರೆ ತನ್ನನ್ನು ಒಂದು ಆಧ್ಯಾತ್ಮಿಕ ಚಟುವಟಿಕೆಯಲ್ಲಿ ಅಥವಾ ಮೆಡಿಟೇಷನ್, ಹೀಲಿಂಗಲ್ಲಿ ತೊಡ್ಕೊಂಡಾಗ ಸಹಿತ ಹನ್ನೆರಡನೇ ಮನೆಯ ಗುರು ಉತ್ತಮವಾಗಿ ಫಲಗಳನ್ನು ಕೊಡ್ತಾನೆ.
ಹಾಗೆಯೇ ಐದನೇ ಮನೆ ಒಂಬತ್ತನೇ ಮನೆಯನ್ನು ನೋಡ್ತಾ ಇದ್ದಾಗಲೂ ಸಹಿತ ಗುರು ಆ ಮನೆಗೆ ಶುಭ ಫಲ ಕೊಡಬೇಕು ಅಂದರೆ ಈ ಆರು ಎಂಟು ಹನ್ನೆರಡನೇ ಮನೆಯಲ್ಲಿ ಗುರು ಕುಳಿತಾಗ ಅದಕ್ಕೆ ತಕ್ಕಂತಹ ಈ ಹಿಂದೆ ತಿಳಿಸಿದಂತಹ ರೆಮಿಡಿಗಳನ್ನ ಮಾಡಿಕೊಂಡಾಗಲೂ ಸಹಿತ ಗುರು ಅಲ್ಲಿ ಶುಭ ಫಲಗಳನ್ನು ಕೊಡೋದಕ್ಕೆ ಸಾಧ್ಯ ಆಗುತ್ತೆ. ಅಂದರೆ ನನಗೆ ಸಂಪೂರ್ಣವಾಗಿ ಶುಭ ಆಗಿಬಿಡುತ್ತಾ, ಎಲ್ಲ ಸಮಸ್ಯೆಗಳ ನಿವಾರಣೆ ಆಗಿಬಿಡುತ್ತಾ? ಹಾಗಲ್ಲ. ಅದನ್ನು ಮಾಡ್ತಾ ಹೋದಾಗ ಗುರು ಅಲ್ಲಿ ಶುಭ ಫಲಗಳನ್ನು ಕೊಡೋದಕ್ಕೆ ಸಾಧ್ಯ ಆಗುತ್ತೆ ಅಂತ. ಇಲ್ಲ ಅಂತಂದರೆ ನಕಾರಾತ್ಮಕ ಫಲಗಳಷ್ಟೇ ದೊರೀತಾ ಇರುತ್ತೆ. ಅದಕ್ಕೆ ಗುರುದಶ ಗುರುಭುಕ್ತಿ ಏನಾದರೂ ನಡೀತಾ ಇದ್ದರೆ ಈ ಒಂದು ಮನೆಗಳ ಬಗ್ಗೆನೂ ಗಮನ ಹರಿಸ್ಕೊಂಡು ಅದಕ್ಕೆ ತಕ್ಕಂಥ ರೆಮಿಡಿಗಳನ್ನ ಮಾಡಿಕೊಂಡ್ರೆ ನಾವು ಜೀವನದಲ್ಲಿ ಮುಂದಕ್ಕೆ ಸಾಗೋದಕ್ಕೆ ಅನುಕೂಲ ಆಗುತ್ತೆ. ಗುರುವಿನ ಮಾರ್ಗದರ್ಶನ, ಗುರುವಿನ ಬೆಳಕು, ಗುರುವಿನ ದಾರಿ ನಮಗೆ ಮುಂದಕ್ಕೆ ಸಾಗೋದಕ್ಕೆ ಸಹಾಯ ಮಾಡುತ್ತೆ. ಇದಾಗಿತ್ತು ಗುರು ಆರು ಎಂಟು ಹನ್ನೆರಡನೇ ಮನೆಯಲ್ಲಿದ್ದರೆ ಹೇಗೆ ಅಂತ. ಮುಂದಿನ ಸಂಚಿಕೆಯಲ್ಲಿ ನಾವು ಮತ್ತಷ್ಟು ವಿಷಯಗಳೊಂದಿಗೆ ಹಾಜರಾಗೋಣ. ಅಲ್ಲಿಯವರೆಗೆ ಶುಭಮಸ್ತು. ಧನ್ಯವಾದಗಳು.